ಮುಂದಿನ ಪದ್ಯ ಹೀಗಿದೆ. ಧನವ ಸಂರಕ್ಷಿಸುವ ಫಣಿ ತಾನುಣದೆ ಮತ್ತೊಬ್ಬರಿಗೆ ಕೊಡದನು ದಿನದಿ ನೋಡುತ್ತಾ ಸುಖಿಸುವಂದದಿ ಲಕುಮಿ ವಲ್ಲಭನು. ಪ್ರಣತರನ ಕಾದಿಹನು ನಿಷ್ಕಾಮನದಿ, ಪ್ರಣತರನ ಕಾದಿಹನು ನಿಷ್ಕಾಮನದಿ ನಿತ್ಯಾನಂದಮಯ ದುರ್ಜನರ ಸೇವೆಯನೊಲ್ಲ ಅಪ್ರತಿಮಲ್ಲ ಜಗಕ್ಕೆಲ್ಲ. ಧನವ ಸಂರಕ್ಷಿಸುವ ಫಣಿ, ತಾನು ಉಣದೆ ಮತ್ತೊಬ್ಬರಿಗೆ ಕೊಡದೆ ಅನುದಿನದಿ ನೋಡುತ್ತ ಸುಖಿಸುವಂದದಿ ಲಕುಮಿ ವಲ್ಲಭನು ಪ್ರಣತರನ ಕಾಯಿದಿಹನು ನಿಷ್ಕಾಮನದಿ ನಿತ್ಯಾನಂದಮಯ ದುರ್ಜನರ ಸೇವೆಯನು ಒಲ್ಲ ಅಪ್ರತಿಮಲ್ಲ ಜಗಕ್ಕೆಲ್ಲ. ಧನವ ಸಂರಕ್ಷಿಸುವ ಫಣಿ, ಧನವನ್ನ ಅವಾಗೆಲ್ಲ ಆಗಿನ ಕಾಲದಲ್ಲಿ ಭೂಮಿಯಲ್ಲಿ ಹೂತಿಟ್ಟು ಬಿಡ್ತಾ ಇದ್ರು ಸಂಪತ್ತನ್ನ. ಆ ಸಂಪತ್ತನ್ನ ಯಾವಾಗಲೂ ಕೂಡ ಒಂದು ಸರ್ಪ ರಕ್ಷಣೆ ಮಾಡ್ತಾ ಇರ್ತಾ ಇತ್ತು. ಹಾಗೆ ಧನವ ಸಂರಕ್ಷಿಸುವ ಫಣಿ, ಭೂಮಿಯಲ್ಲಿಟ್ಟಿರ್ತಕ್ಕಂತಹ ಧನವನ್ನ ಸಂರಕ್ಷಣೆ ಮಾಡ್ತಾ ಇರ್ತಕ್ಕಂತಹ ಹಾವೇನಿದೆ ಅದು ತಾನುಣದೆ, ಅದನ್ನ ತಾನೇನು ಉಪಯೋಗಿಸ್ಕೊಳ್ಳೋದಿಲ್ಲ, ತನ್ನ ಬಳಕೆಗೆ ತನ್ನ ಸ್ವಂತಕ್ಕೆ ಖರ್ಚಿಗೆ ಅಂತ ಏನು ಬಳಸ್ಕೊಳ್ಳೋದಿಲ್ಲ. ತಾನುಣದೆ ಮತ್ತೊಬ್ಬರಿಗೆ ಕೊಡದೆ, ಬೇರೆಯವ್ರಿಗೂ ಕೊಡೋದಿಲ್ಲ. ಅಂದ್ರೆ ಬೇರೆಯವರು ಅದನ್ನ ಉಪಯೋಗಿಸ್ಕೊಳ್ಳೋಕ್ ಬಿಡೋದಿಲ್ಲ, ತಾನೂ ಅದನ್ನ ಉಪಯೋಗಿಸ್ಕೊಳ್ಳೋದಿಲ್ಲ, ಮತ್ತೊಬ್ಬರಿಗೆ ಕೊಡದೆ ಇನ್ನೊಬ್ಬರಿಗೂ ಕೊಡೋದಿಲ್ಲ ಅದನ್ನು. ಹಾಗೆ ಅನುದಿನದಿ ನೋಡುತ್ತಾ ಅದೇನ್ ಮಾಡ್ತಾ ಇರತ್ತೆ, ದಿನನಿತ್ಯ ಆ ದ್ರವ್ಯವನ್ನ ನೋಡ್ತಾ ಇರತ್ತೆ, ಆನಂದ ಪಡ್ತಾ ಇರತ್ತೆ ಅಷ್ಟೆ. ಸುಖಿಸು ವಂದದಿ, ಸುಖವಾಗಿ ಇರುತ್ತದು, ಅದರಿಂದ ಅದಕ್ಕೆ ಸುಖ ಆಗ್ತಾ ಇರುತ್ತೆ. ದಿನ ದಿನದಲ್ಲಿ ಆ ದ್ರವ್ಯವನ್ನ ನೋಡ್ತಾ ನೋಡ್ತಾ ಅದಕ್ಕೆ ಆನಂದ ಸುಖ ಪಡ್ತಾ ಇರುತ್ತೆ. ಆ ರೀತಿಯಲ್ಲಿ ಪ್ರಣತರನ ಕಾಯ್ದಿಹನು, ಪ್ರಣತರನು ಪ್ರಣತರರು ಅಂತಂದ್ರೆ ಯಾರು? ಪ್ರಣತರು ಅಂದ್ರೆ ಭಗವದ್ಭಕ್ತರು. ಯಾರು ಪರಮಾತ್ಮನನ್ನ ನಂಬಿ ಭಗವಂತನಿಗೆ ನಮಸ್ಕಾರಾದಿಗಳನ್ನ ಮಾಡ್ತಾರೆ, ಪ್ರಕೃಷ್ಟವಾಗಿ ಯಾರು ನಮಸ್ಕಾರವನ್ನ ಮಾಡ್ತಾರೆ, ಪ್ರಕೃಷ್ಟವಾದ ನಮಸ್ಕಾರ ಅಂತದ್ದು ಎಂಥದ್ದು? ವಿಶ್ವಾಸ ಇರಬೇಕು ಪರಮಾತ್ಮನ ಮೇಲೆ. ಪರಮಾತ್ಮನ ಮೇಲೆ ವಿಶ್ವಾಸವನ್ನ ಇಟ್ಟು ಯಾರು ನಮಸ್ಕಾರಾದಿಗಳನ್ನ ಮಾಡ್ತಾರೆ, ಸಾಧನೆಯನ್ನ ಮಾಡ್ತಾರೆ, ಅಂಥವರನ್ನ ಯಾವಾಗಲೂ ರಕ್ಷಣೆಯನ್ನ ಮಾಡ್ತಾ ಇರ್ತಾನೆ ಪರಮಾತ್ಮ. ಹೇಗೆ ಮಾಡ್ತಾನೆ? ನಿಷ್ಕಾಮನದಿ, ನಿಷ್ಕಾಮನ ಭಾವನೆಯಿಂದ ಮಾಡ್ತಾನೆ. ಅವನಿಗೇನು ಅದರಿಂದ ಪ್ರಯೋಜನ ಇಲ್ಲ, ಅವನಿಗೆ ಯಾವುದೇ ರೀತಿಯಾದಂತಹ ಪ್ರಯೋಜನ ಇಲ್ಲ. ಆದರೂ ಕೂಡ ನಿಷ್ಕಾಮದಿಂದ ಭಕ್ತರನ್ನ ತಾನು ಸಂರಕ್ಷಣೆಯನ್ನ ಮಾಡ್ತಾ ಇರ್ತಾನೆ. ಹೇಗೆ ಅಂತಂದ್ರೆ ಅದಕ್ಕೆ ಸರ್ಪವನ್ನ ದೃಷ್ಟಾಂತವನ್ನಾಗಿ ಕೊಟ್ಟರು. ಸರ್ಪ ಸದೃಶರಾದಂಥವರು ಪರಮಾತ್ಮ, ದ್ರವ್ಯ ಸದೃಶರಾದಂಥವರು ಅಂದ್ರೆ ಧನ ಅಂತ ಹೇಳಿದಾರಲ್ಲ, ಅದು ದ್ರವ್ಯ. ಆ ದ್ರವ್ಯಕ್ಕೆ ಸದೃಶರಾಗಿರ್ತಕ್ಕಂಥವರು ಭಗವದ್ಭಕ್ತರು. ಪರಮಾತ್ಮ ಸರ್ಪ ಸದೃಶನಾಗಿದ್ದಾನೆ, ದ್ರವ್ಯ ಸದೃಶರಾಗಿದ್ದಾರೆ ಭಗವದ್ಭಕ್ತರು. ಭಗವದ್ಭಕ್ತರನ್ನ ಪರಮಾತ್ಮ ರಕ್ಷಣೆಯನ್ನ ಹೇಗೆ ಮಾಡ್ತಾನೆ? ಸರ್ಪಕ್ಕೆ ಏನೂ ಬಯಕೆ ಇಲ್ಲ, ಇದರಿಂದ ನನಗೇನೋ ಪ್ರಯೋಜನ ಇದೆ, ಇದನ್ನ ರಕ್ಷಣೆ ಮಾಡಬೇಕು ಅಂತ ಧನವನ್ನ ರಕ್ಷಣೆ ಮಾಡೋದಿಲ್ಲ ಅದು. ಹಾಗೆ ಪರಮಾತ್ಮನು ಕೂಡ ಯಾವುದೇ ಕಾಮನೆ ಇಲ್ಲದೇನೆ ಭಕ್ತರನ್ನ ನಿಷ್ಕಾಮ ಭಾವನೆಯಿಂದ ತಾನು ರಕ್ಷಣೆಯನ್ನ ಮಾಡ್ತಾ ಇರ್ತಾನೆ. ಇಂಥವನು ನಿತ್ಯಾನಂದಮಯ, ನಿತ್ಯದಲ್ಲೂ ಆನಂದಮಯ. ಓಂ ಆನಂದಮಯೋ ಅಭ್ಯಾಸಾತ್ ಓಂ ಅಂತ ಸೂತ್ರ ಏನು ತಿಳಿಸ್ತಾ ಇದೆ, ಇದನ್ನೇ ಆನಂದಮಯ ಪರಮಾತ್ಮ. ಅವನ ಶರೀರವೆಲ್ಲವೂ ಆನಂದಮಯ. ಅವನು ನಿತ್ಯಾನಂದಮಯನಾಗಿರುವುದರಿಂದಲೇ ಅವನಿಗೆ ಯಾವುದೇ ರೀತಿಯಾದಂತಹ ಕಾಮನೆಗಳು ಇಲ್ಲ. ಆಪ್ತಕಾಮಸ್ಯ ಕಾಸ್ಪೃಹ ಅಂತಂದ್ರೆ ಆಪ್ತಕಾಮ ಅವನು. ಆಪ್ತಕಾಮನಾಗಿರ್ತಕ್ಕಂಥವರಿಗೆ ಏನು ಬಯಕೆಗಳೇನಿರುತ್ತೆ, ಏನಿರುತ್ತೆ? ಏನು ಇರೋದಿಲ್ಲ. ಆದ್ರಿಂದ ನಿತ್ಯಾನಂದಮಯ ದುರ್ಜನರ ಸೇವೆಯ ನೊಲ್ಲ. ಯಾವತ್ತೂ ಕೂಡ ಪರಮಾತ್ಮ ದುಷ್ಟ ಜನರಿಂದ, ಅಂದ್ರೆ ಯಾರು ಭಕ್ತಿಹೀನರಾಗಿರ್ತಾರೆ ಅಂತಹ ಜನರಿಂದ ಸೇವೆಯನ್ನ ಸ್ವೀಕಾರ ಮಾಡೋದಿಲ್ಲ. ಅಪ್ರತಿಮಲ್ಲ ಜಗಕ್ಕೆಲ್ಲ. ಇವನು ಅಪ್ರತಿಮಲ್ಲ ಅಂದ್ರೆ ಅಸದೃಶನಾಗಿರ್ತಕ್ಕಂತಹ ಶೂರ, ಅಸದೃಶನಾಗಿರ್ತಕ್ಕಂತಹ ಶೂರ ಇವನು ಜಗಕ್ಕೆಲ್ಲ.
ಜಗದಲ್ಲಿ ಯಾರ್ಯಾರು ಇಟ್ಕೊಳ್ತೀರೋ ಎಲ್ಲರೂ, ಯಾರ್ಯಾರಿದಾರೋ ಎಲ್ಲರೂ ಜೀವರಾಶಿಗಳು, ಸ್ಥಾವರ ಜೀವರಾಶಿಗಳು, ಜಂಗಮಾತ್ಮಕ ಜೀವರಾಶಿಗಳು, ಜಂಗಮಾತ್ಮಕವಾಗಿರ್ತಕ್ಕಂತಹ ಜಗತ್ತೇನಿದೆ ಅದು, ಮತ್ತೆ ಜಡ ಪ್ರಕೃತಿ ಏನಿದೆ ಅದು, ಚಿತ್ಪ್ರಕೃತಿ ಎಲ್ಲಾ ಸೇರಿ ಸಂಪೂರ್ಣ ಜಗಕ್ಕೆಲ್ಲ ಅಪ್ರತಿಮಲ್ಲ. ತಾನು ಶೂರನಾಗಿದ್ದಾನೆ ಅಂದ್ರೆ ಸರ್ವೋತ್ತಮನಾಗಿದ್ದಾನೆ ಪರಮಾತ್ಮ, ಅಸದೃಶನಾಗಿದ್ದಾನೆ ಪರಮಾತ್ಮ ಅಂತ. ಹೀಗೆ ಎಲ್ಲವುದಕ್ಕೂ ಸ್ವಾಮಿಯಾಗಿದ್ದಾನೆ ಪರಮಾತ್ಮ ಅಂತ ಅದನ್ನ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದರಿಂದ ಏನು ಗೊತ್ತಾಗತ್ತೆ ಅಂದ್ರೆ, ನಾ ಹೇಳಿದ ಹಾಗೆ ಸರ್ಪ ಸದೃಶರಾಗಿರ್ತಕ್ಕಂಥವನು ಪರಮಾತ್ಮ. ಭಕ್ತರು ಇಲ್ಲಿ ದ್ರವ್ಯ ಸದೃಶರಾಗಿದ್ದಾರೆ. ಪರಮಾತ್ಮ ತಾನೇನು ಉಣೋದಿಲ್ಲ, ಅದನ್ನ ತಾನು ಉಣೋದಿಲ್ಲ. ಯಾಕೆಂತಂದ್ರೆ ತನಗೆ ದ್ರವ್ಯದಿಂದ ಏನೂ ಪ್ರಯೋಜನ ಇಲ್ಲ, ಆದ್ರಿಂದ ದ್ರವ್ಯವನ್ನ ತಾನೇನೂ ಬಳಸೋದಿಲ್ಲ. ಮತ್ತೊಬ್ಬರಿಗೆ ಕೊಡದೆ, ಮತ್ತೆ ಬೇರೆಯವರಿಗೂ ಅನ್ಯರಿಗೂ ಕೊಡೋದಿಲ್ಲ. ಅನ್ಯರು ಅಂತಂದ್ರೆ ಯಾರು? ಯಾರಿಗೆ ಅಹಂಕಾರ ಇರುತ್ತೆ, ಯಾರಿಗೆ ಮಮಕಾರ ಇರುತ್ತೆ, ಯಾರಿಗೆ ಭಕ್ತಿ ಇರೋದಿಲ್ಲ ಅಂಥವರಿಗೆ ಪರಮಾತ್ಮ ಧನವನ್ನ ಕೊಡೋದಿಲ್ಲ. ಅದಕ್ಕೆ ಅಲ್ಲಿ ಯಸ್ಯಾನುಗ್ರಹ ಮಿಚ್ಛಾಮಿ ತಸ್ಯ ವಿತ್ತಂ ಹರಾಮ್ಯಹಂ ಅಂತ ಹೇಳಿದಾನೆ ಪರಮಾತ್ಮ. ಯಾರಿಗೆ ಅನುಗ್ರಹವನ್ನ ಮಾಡಬೇಕು ಅಂತಿರ್ತಾನೋ ಅಂಥವರಿಂದ ಮೊದಲು ದ್ರವ್ಯವನ್ನ ತೆಗೀತಾನೆ. ಯಾರಿಗೆ ಅಂತಂದ್ರೆ, ಯಾರಿಗೆ ಆ ದ್ರವ್ಯವನ್ನ ಕೊಟ್ಟರೆ ಅವರಿಗೆ ಅಹಂಕಾರ ಬರತ್ತೆ ಅಂತ ಅವನು ಗೊತ್ತಾಗತ್ತೋ ಅವಾಗ ಅಂಥವರಿಗೆ ದ್ರವ್ಯವನ್ನ ಕೊಡೋದಿಲ್ಲ, ದ್ರವ್ಯವನ್ನ ತೆಗೆದುಕೊಂಡ್ಬಿಡ್ತಾನೆ. ಆದ್ರೆ ಯಾರಿಗೆ ಈ ದ್ರವ್ಯವನ್ನ ಕೊಟ್ಟಾಗ ಅಹಂಕಾರ ಬರೋದಿಲ್ಲ ಅಂತ ಗೊತ್ತಾಗತ್ತೋ ಆಗ ಅಂಥವರಿಗೆ ಪರಮಾತ್ಮ ದ್ರವ್ಯವನ್ನು ನೀಡ್ತಾನೆ. ಆದ್ರಿಂದ ಯಾರಿಗೆ ಅಹಂಕಾರ ಮಮಕಾರಾದಿಗಳಿರುತ್ತೋ ಅಂಥವರಿಗೆ ಪರಮಾತ್ಮ ದ್ರವ್ಯವನ್ನ ಕೊಡೋದಿಲ್ಲವಂತೆ. ಆದ್ರಿಂದ ಅದನ್ನ ತಿಳಿಸ್ತಾ ಇದ್ದಾರೆ. ತಾನುಣದೆ ಮತ್ತೊಬ್ಬರಿಗೆ ಕೊಡದೆ. ಪರಮಾತ್ಮನು ಹಾಗೆ, ಪರಮಾತ್ಮ ತಾನು ಉಣೋದಿಲ್ಲ, ದ್ರವ್ಯದಿಂದ ಅವನಿಗೇನು ಪ್ರಯೋಜನ ಆಗಬೇಕಾಗಿಲ್ಲ, ಮತ್ತೊಬ್ಬರಿಗೆ ಕೊಡದೆ. ಯಾರಿಗೆ ಅಹಂಕಾರ ಮಮಕಾರಾದಿಗಳಿರುತ್ತೋ ಅವರಿಗೆ ಅದನ್ನ ಕೊಡೋದಿಲ್ಲ, ದ್ರವ್ಯವನ್ನ ಕೊಡೋದಿಲ್ಲ. ಕೊಡದೆ ಅನುದಿನದಿ ನೋಡುತ್ತ ಸುಖಿಸುವಂದದಿ ಲಕುಮಿ ವಲ್ಲಭನು ಪ್ರಣತರನ ಕಾಯಿದಿಹನು. ಆದ್ರಿಂದ ಪರಮಾತ್ಮ ಯಾವಾಗ್ಲೂ ಕೂಡ ಭಕ್ತರನ್ನ ರಕ್ಷಣೆ ಮಾಡ್ತಾ ಇರ್ತಾನೆ. ಪರಮಾತ್ಮನ ಸೇವೆಯನ್ನ ಹೇಗ್ ಮಾಡಬೇಕು ಅಂತಂತಾರೆ. ಅದಕ್ಕೆ ನಿಷ್ಕಾಮ ಭಾವನೆಯಿಂದ ಯಾರು ಯಾವ ಭಗವದ್ ಭಕ್ತರು ಪರಮಾತ್ಮನ ಸೇವೆಯನ್ನ ಮಾಡ್ತಾ ಇರ್ತಾರೆ ಅಂಥವರನ್ನ ಯಾವಾಗಲೂ ಕೈ ಬಿಡೋದಿಲ್ಲ, ರಕ್ಷಣೆಯನ್ನ ಮಾಡೇ ಮಾಡ್ತಾನೆ. ಎಂತೆಂತಹ ಆಪತ್ತುಗಳ ಬಂದು ಇಲ್ಲಿ ಪ್ರಹ್ಲಾದೋಪಿ ಪೂರ್ವ ಬಹವೋ ದುಃಖಾಂಬುದೇ ಸ್ಥಾರಿತಾಹ ಅಂತ ಅಂತಾರೆ. ಎಲ್ಲ ಪ್ರಹ್ಲಾದರಾಜರು ಎಲ್ಲರೂ ಕೂಡ ಪ್ರತಿಯೊಬ್ಬರು ಅಜಾಮಿಳ ನೈಕೋ ಅಜಾಮಿಳ ಏವ ಪಾಪ ಜಲಧಿಂ ಸಂತೀರ್ಣವಾನ್ ನಾಮತಃ. ಅಜಾಮಿಳನೊಬ್ಬನೇ ಅಲ್ಲ ಪರಮಾತ್ಮನ ನಾಮಸ್ಮರಣೆಯಿಂದ ದುಃಖಾಂಬುಧಿಯನ್ನ ದಾಟಿದ್ದು. ಪ್ರಹ್ಲಾದೋಪಿ ಪೂರ್ವ ಬಹವೋ, ಪ್ರಹ್ಲಾದರಾಜರು, ಧ್ರುವ ಮಹಾರಾಜರು, ಎಲ್ಲ ಮೊದಲಾಗಿರ್ತಕ್ಕಂತಹ ಭಗವದ್ ಭಕ್ತರೆಲ್ಲರೂ ಕೂಡ ಪರಮಾತ್ಮನ ನಾಮಸ್ಮರಣೆಯಿಂದ ಆ ಸಂಸಾರ ಸಾಗರವನ್ನೇ ತಾವು ದಾಟಿದ್ದಾರೆ. ಹೀಗೆ ಪರಮಾತ್ಮನ ನಾಮಸ್ಮರಣೆಗೆ ಅಷ್ಟು ಮಹತ್ವ ಇದೆ. ಇವರಿಗೆಲ್ಲ ಹೇಗೆ ಇದೆಲ್ಲ ಸಾಧ್ಯ ಆಯಿತು ಅಂತಂದ್ರೆ ನಿಷ್ಕಾಮ ಭಾವನೆಯಿಂದ ಪರಮಾತ್ಮನ ಸೇವೆಯನ್ನ ಮಾಡಿದ್ದರ ಫಲವಾಗಿ ಇದೆಲ್ಲವೂ ಅವರಿಗೆ ಲಭಿಸಿದೆ. ಆದ್ರಿಂದ ದುರ್ಜನರ ಸೇವೆಯನ್ನ ಪರಮಾತ್ಮ ಸ್ವೀಕಾರ ಮಾಡೋದಿಲ್ಲ. ಯಾರು ಸಜ್ಜನರಾಗಿರ್ತಾರೆ ಅವರ ಸೇವೆಯನ್ನ ಮಾತ್ರ ಪರಮಾತ್ಮ ಸ್ವೀಕಾರ ಮಾಡ್ತಾನೆಯೇ ಹೊರತು ದುರ್ಜನರ ಸೇವೆಯನ್ನ ಎಂದೆಂದಿಗೂ ಕೂಡ ಪರಮಾತ್ಮ ಸ್ವೀಕಾರ ಮಾಡೋದಿಲ್ಲ. ಪಕ್ಕದಲ್ಲೇ ಇತ್ತು ದುರ್ಯೋಧನನ ಮನೆ, ವಿದುರನ ಮನೆ. ಆದರೆ ದುರ್ಯೋಧನನ ಮನೆಗೆ ಹೋಗ್ಲೇ ಇಲ್ಲ ಪರಮಾತ್ಮ, ಎಂದೆಂದಿಗೂ ಹೋಗ್ಲಿಲ್ಲ. ವಿದುರ ಮನೆಯಲ್ಲಿ ಏನೂ ಇರ್ಲಿಲ್ಲ, ಆದ್ರೂ ಕೂಡ ಪರಮಾತ್ಮ ಹೋದ. ಯಾಕೆ ಅಂತಂದ್ರೆ ವಿದುರ ತನ್ನ ಭಕ್ತ. ಆದರೆ ದುರ್ಯೋಧನ ಗೊತ್ತು, ದುರ್ಯೋಧನ ಯೋಗ್ಯತೆ ಏನು ಅಂತ ಗೊತ್ತು. ದುರ್ಯೋಧನ ಮನೆ ಒಳಗಡೆ ಕಾಲು ಕೂಡ ಇರಲಿಲ್ಲ ಪರಮಾತ್ಮ ಕೃಷ್ಣ ಅಲ್ವಾ. ಆದ್ರಿಂದ ಎಂದೆಂದಿಗೂ ದುಷ್ಟ ಜನರ ಸೇವೆಯನ್ನ ಪರಮಾತ್ಮ ಸ್ವೀಕಾರ ಮಾಡೋದಿಲ್ಲ ಅಂತ ಇದರ ಒಟ್ಟು ಸಮಗ್ರ ತಾತ್ಪರ್ಯ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಕೃಷ್ಣ.